ಕಾರಣಕ್ಕೆ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ನಡೆದಂತ ಒಂದು ಗಲಾಟೆನೆ ಇದಕ್ಕೆ ಕಾರಣ ಅಂತ ಕಾಣ್ತದೆ. ಚಾಕುವಿಂದ ಹಲ್ಲೆ ಮಾಡ್ತಾನೆ. ಅದೇ ಸಂದರ್ಭದಲ್ಲಿ ಬಾಬು ರೆಡ್ಡಿ ಕಂಪ್ಲೇನೆಂಟ್, ಅವನು ಸಹಿತ ಅದನ್ನು ಬಿಡ್ಸಕ್ ಹೋದಾಗ ಭಾಸ್ಕರ ಆರೋಪಿ ಇವನ ಮೇಲೂ ಸಹ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಾಗ ಬಾಬು ರೆಡ್ಡಿ ಅಲ್ಲಿಂದ ತಪ್ಪಿಸ್ಕೊತಾನೆ. ಕೆಳಗೆ ಬಿದ್ದಿದ್ದ ನಂದೀಶ್ ರೆಡ್ಡಿನ ಭಾಸ್ಕರ್ ಆರೋಪಿತನು ತನ್ನ ಚಾಕುವಿನಿಂದ ಆತನ ಮೇಲೆ ಹಲ್ಲೆ ಮಾಡಿ, ಆತನನ್ನು ಅಲ್ಲೇ ಕೊಲೆ ಮಾಡಿ ಅಲ್ಲಿಂದ ಪರಾರಿಯಾಗಿರ್ತಾರೆ. ಬೇತಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿ ಬಾಲಾಜಿ ವೈನ್ ಶಾಪ್ ರೆಸ್ಟೋರೆಂಟ್ guttahalli ಹತ್ರ ಅಲ್ಲಿ ರಾತ್ರಿ 8ರಿಂದ 8:30 ಸುಮಾರಿಗೆ ನಂದೀಶ್ ರೆಡ್ಡಿ ಎಂಬಾತನ ಕೊಲೆಯಾಗಿರುತ್ತೆ. ಮತ್ತೆ ಇದರಲ್ಲಿ ಫಿರ್ಯಾದಿಯಾದ ಬಾಬು ರೆಡ್ಡಿ ಎಂಬವನಿಗೂ ಸಹ ಭಾಸ್ಕರ ಎಂಬ ಆರೋಪಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರೋ ಬಗ್ಗೆ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿರುತ್ತದೆ. ಇದರಲ್ಲಿ ಪರಾರಿ ಇದ್ದ ಆರೋಪಿತನಾದ ಭಾಸ್ಕರ್ ಈತನನ್ನ ನಾವು ಈಗ ಆಲ್ರೆಡಿ ಬಂಧಿಸಿ ಮಾನ್ಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೀವಿ. ಮತ್ತು ಅವನಿಂದ ಕೃತ್ಯಕ್ಕೆ ಬಳಸಿದ ವಸ್ತುವನ್ನು ಸಹ, ಅಂದ್ರೆ ಹರಿತವಾದ ಚಾಕುವನ್ನು ಸಹ ವಶಪಡಿಸ್ಕೊಂಡಿದ್ವಿ. ಇದರಲ್ಲಿ 7ನೇ ತಾರೀಕು ಏನು ಅವರೆಲ್ಲ ನಂದೀಶ್ ರೆಡ್ಡಿ ಮತ್ತೆ ಅವನ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮಾಡಕ್ಕೆ ಅಂತ ಬಾಲಾಜಿ ವೈನ್ಸ್ ಬಂದಿರ್ತಾರೆ. ಆ ಸಮಯದಲ್ಲಿ ಭಾಸ್ಕರ ಪ್ರತ್ಯೇಕವಾಗಿ ಬಂದಿರ್ತಾನೆ. ಬಂದಾಗ ಅದ್ರಲ್ಲಿ ಒಬ್ಬ ಪರಿಚಯ ಇರ್ತಕ್ಕಂಥ ನಂದೀಶ್ ರೆಡ್ಡಿ ಜೊತೆಗೆ ಬಂದಂತ, ಅಂದ್ರೆ ಮೃತ ನಂದೀಶ್ ರೆಡ್ಡಿ ಜೊತೆಗೆ ಬಂದಂತ ಒಬ್ಬ ಸುರೇಶನ್ಗೆ ಈತ ಪರಿಚಯ ಇರ್ತಾನೆ. ಅವ್ರು ಮಾತಾಡ್ಕೊಳ್ಬೇಕಾದ್ರೆ ಕ್ಷುಲ್ಲಕ ಕಾರಣಕ್ಕೆ ವಾಗ್ವಾದಗಳಾಗ್ತದೆ. ಒಬ್ರು ಒಬ್ರು ಪರಸ್ಪರ ಅವಾಚ್ಯ ಶಬ್ದಗಳಿಂದ ನಿಂದಿಸ್ಕೊಂಡು ಜಗಳ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಇಬ್ರು ಭಾಸ್ಕರ ಮತ್ತೆ ನಂದೀಶ್ ರೆಡ್ಡಿನ ಅಲ್ಲಿಂದ ಅವರ ಸ್ನೇಹಿತರು ಅವ್ರನ್ನ ಹೊರ ಕಳ್ಸಿರ್ತಾರೆ. ಮತ್ತೆ ಸ್ವಲ್ಪ ಸಮಯದ ನಂತರ ನಂದೀಶ್ ರೆಡ್ಡಿ ವಾಪಸ್ ಬರ್ತಾನೆ. ಅದೇ ಸಮಯದಲ್ಲಿ ಭಾಸ್ಕರ್ನು ಸಹಿತ ಯಾಕೆ ನನ್ನ ಮೇಲೆ ಅನಾವಶ್ಯಕವಾಗಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ಯಾ ಅಂತೇಳಿ ಮತ್ತೆ ಜಗಳ ತೆಗೆದು ಆತನ ಮೇಲೆ ಹಲ್ಲೆ ಮಾಡಿ ಆತನ ಚಾಕುವಿಂದ ಹಲ್ಲೆ ಮಾಡ್ತಾನೆ. ಅದೇ ಸಂದರ್ಭದಲ್ಲಿ ಬಾಬು ರೆಡ್ಡಿ ಕಂಪ್ಲೇನೆಂಟ್ ಅವನು ಸಹಿತ ಅದನ್ನು ಬಿಡ್ಸಕ್ ಹೋದಾಗ ಭಾಸ್ಕರ ಆರೋಪಿ ಇವನ ಮೇಲೂ ಸಹ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಾಗ ಬಾಬು ರೆಡ್ಡಿ ಅಲ್ಲಿಂದ ತಪ್ಪಿಸ್ಕೊತಾನೆ. ಕೆಳಗೆ ಬಿದ್ದಿದ್ದ ನಂದೀಶ್ ರೆಡ್ಡಿನ ಭಾಸ್ಕರ್ ಆರೋಪಿತನು ತನ್ನ ಚಾಕುವಿನಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಅಲ್ಲೇ ಕೊಲೆ ಮಾಡಿ ಅಲ್ಲಿಂದ ಪರಾರಿಯಾಗಿರ್ತಾನೆ. ಇದರಲ್ಲಿ ತಿಳಿದು ಬಂದಿದ್ದೇನಪ್ಪಾ ಅಂತ ಹೇಳಿದ್ರೆ, 7ನೇ ತಾರೀಕೆ ನಂದೀಶ್ ರೆಡ್ಡಿಗೂ ಮತ್ತು ಭಾಸ್ಕರನ್ಗೆ ಮಾತಾಡುವ ಸಂದರ್ಭದಲ್ಲಿ ಅವರವರ ಫ್ರೆಂಡ್ಸ್ ಮಾತಾಡ್ತಿರ್ಬೇಕಾದ್ರೆ ಏನ್ ಅವ್ನಿಗೇನ್ ಕೇಳ್ತೀರ ಅನ್ನೋ ಒಂದು ಕೇವಲವಾಗಿ ಮಾತಾಡಿದ್ದಾರೆ ಅನ್ನೋದನ್ನೇ ಭಾಸ್ಕರ ಅದನ್ನು ಕೋಪವಾಗಿ ಇಟ್ಕೊಂಡು ಅವ್ರ ಮೇಲೆ ಸಿಟ್ಟಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡೋದಾಗಿ ತಿಳಿದು ಕೊಂಡಳ್ಳಿ ಗ್ರಾಮದವನಾಗಿರ್ತಾನೆ ಈತ. ಕಳೆದ ಒಂದು ಈ ಸುಮಾರು ಒಂದು ತಿಂಗಳಿಂದ ಇಲ್ಲಿ ಇರ್ತಾನ ಅವನು. ಸಿನಿಮಾದಲ್ಲಿ ಏನೋ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಬಂದಿದೆ.
ಸ್ಟಂಟ್ ಮಾಸ್ಟರ್ ಅಂತ ಏನೋ.
ಸ್ಟಂಟ್ ಮಾಸ್ಟರ್ ಅಂತ ಹೇಳ್ತಾರೆ, ಸ್ಟಂಟ್ ಮಾಸ್ಟರ್ ಅಂತ ಹೇಳ್ತಾರೆ.
ಬಟ್
ನಂದೀಶ್ ರೆಡ್ಡಿಗೂ ಮತ್ತು ಅಂದ್ರೆ ಮೃತ ನಂದೀಶ್ ರೆಡ್ಡಿಗೂ ಮತ್ತು ಭಾಸ್ಕರನ್ಗೂ ಪರಿಚಯ ಇಲ್ಲ, ಪರಿಚಯ ಇಲ್ಲ.
ಇಬ್ರು ಅಕ್ಕಪಕ್ಕ.
guttahalli ನಂದೀಶ್ ರೆಡ್ಡಿ guttahalli ಪಕ್ಕದಲ್ಲಿ, ಈತ ಕೊಂಡಹಳ್ಳಿ, ಪರಿಚಯ ಇಲ್ಲ.
ಆರೋಪಿ ಎಲ್ಲಿ ತಪ್ಪಿಸ್ಕೊಂಡಿದ್ದಾರೆ?
ಆರೋಪಿ ಆ ದಿನ ಅಲ್ಲಿ ಯಾರಿಗೂ ಸಿಗದಾಗೆ ತಪ್ಪಿಸ್ಕೊಂಡಿದ್ದ. ಆಮೇಲೆ ನಂತರ ಮಾಹಿತಿಯನ್ನು ತಗೊಂಡು ಸಿಪಿಐ ಬೇತಮಂಗಲ ಮತ್ತು ಅವ್ರ ತಂಡದವರು ಅವ್ರನ್ನ ಅರೆಸ್ಟ್ ಮಾಡಿದ್ರು.